ಬಿಜೆಪಿಯ ಸಂಘಟನಾ ಪರ್ವಕ್ಕೆ ಶಿಡ್ಲಘಟ್ಟದಿಂದ ಚಾಲನೆ, ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಸ್ಪಷ್ಟನೆ. ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆ ಬಿಜೆಪಿ ಘಟಕದ ನೂತನ ಜಿಲ್ಲಾಧ್ಯಕ್ಷರಾಗಿರುವ ಸಿಕಲ್ ರಾಮಚಂದ್ರೇಗೌಡ ಅವರು ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಜಿಲ್ಲೆಯಾದ್ಯಂತ ಸಂಘಟನಾ ಚಟುವಟಿಕೆಗಳಿಗೆ ಅಧಿಕೃತ ಚಾಲನೆ ನೀಡಿದ್ದಾರೆ. ನಾನು ಜಿಲ್ಲಾಧ್ಯಕ್ಷನಾಗಿ ನೇಮಕದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಂಡಲಗಳಲ್ಲಿ ಸಂಘಟನಾ ಪರಿಶೀಲನೆ, ಯೋಜನೆ ಹಾಗೂ ಪ್ರವಾಸ ಚಟುವಟಿಕೆಗಳು ಪ್ರಾರಂಭವಾಗಿವೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ಸಂಘಟನಾ ಕಾರ್ಯಾಚರಣೆ ಮುಂದುವರೆದಿದ್ದು, ಮುಂದಿನ ತಿಂಗಳು 3ನೇ ತಾರೀಕು ಶಿಡ್ಲಘಟ್ಟ ನಗರದಲ್ಲಿ ಪ್ರಮುಖ ಸಭೆ ನಡೆಯಲಿದೆ. ಈ ಜಿಲ್ಲೆಯಲ್ಲಿ 30-40 ವರ್ಷಗಳ ಹಿಂದೆ ಪಕ್ಷ ಇಲ್ಲದ ಸಂದರ್ಭದಲ್ಲಿಯೇ ತನು ಮನ ಧನ ಅರ್ಪಿಸಿ ಕೆಲಸ ಮಾಡಿದ ಹಲವು ಹಿರಿಯರು ಇದ್ದಾರೆ. ಅವರನ್ನೆಲ್ಲ ಮತ್ತೆ ಸಂಪರ್ಕಿಸಿ ಮಾತುಕತೆ ನಡೆಸಿ ಸಂಘಟನೆಯಲ್ಲಿ ಚುರುಕಾಗಿಸುವ ಕೆಲಸ ನಾವು ಆರಂಭಿಸಿದ್ದೇವೆ. ಹಲವರು ಯಾವುದೇ ಕಾರಣಗಳಿಂದಾಗಿ ದೂರ ಇದ್ರೂ ಈಗ ಮತ್ತೆ ಜೋಡಿಸಿಕೊಳ್ಳುವ ಸಂದರ್ಭ ಬಂದಿದೆ. ಅವರಲ್ಲಿ ಆಸಕ್ತಿ ಇರುವ ಎಲ್ಲರನ್ನೂ ಒಗ್ಗೂಡಿಸುತ್ತಿದ್ದೇವೆ ಎಂದರು. ಹಿಂದಿನ ದಿನಗಳಲ್ಲಿ ಸಂಘಟನೆಯಲ್ಲಿ ಸಕ್ರಿಯರಾಗಿ ಇದ್ದವರು ಇತ್ತೀಚೆಗೆ ಮೌನವಾಗಿದ್ದಾರೆ. ಅವರೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದೇವೆ. ಅವರ ನಂಬಿಕೆ ಮರಳಿ ಪಡೆಯುವ ಯತ್ನ ನಡೀತಿದೆ. ಮುಖಂಡರು ತಮ್ಮ ಹೋಬಳಿಗಳಲ್ಲಿ ಸಕ್ರಿಯರಾಗಿ ಕಾರ್ಯ ಆರಂಭಿಸಬೇಕು ಅಂತ ಸೂಚನೆ ನೀಡಿದ್ದೇವೆ. ಜಿಲ್ಲೆಯಲ್ಲಿ ಸಡಿಲವಾಗಿರುವ ಘಟಕಗಳನ್ನು ಬಲಪಡಿಸಬೇಕು ಎಂಬುದು ಪ್ರಾಥಮಿಕ ಗುರಿ ಎಂದರು. ಈ ಹಿಂದೆ ಮಾಜಿ ಶಾಸಕರಾದ ಎಂ ರಾಜಣ್ಣ ಅವರು ಮತ್ತು ಅವರ ಬೆಂಬಲಿಗರು ಪಕ್ಷದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದ ಬಗ್ಗೆ ಪ್ರತಿಕ್ರಿಯಿಸಿದ ಸಿಕಲ್ ರಾಮಚಂದ್ರೇಗೌಡ, ರಾಜಣ್ಣ ಅವರು ಎಂದಿಗೂ ಬಿಜೆಪಿ ಪಕ್ಷಕ್ಕೆ ವಿರುದ್ಧವಾಗಿ ಮಾತನಾಡಿಲ್ಲ. ಅವರ ಬೆಂಬಲಿಗರಲ್ಲಿ ಕೆಲವರಿಗೆ ಅವಕಾಶ ಸಿಗದ ಕಾರಣ ಬೇಸರವಿರಬಹುದು. ಆದರೆ ಇದು ರಾಜಕೀಯದಲ್ಲಿ ಸಹಜ. ಕೆಲವು ನಾಯಕರ ಅಭಿಪ್ರಾಯ ವ್ಯತ್ಯಾಸಗಳು ಇದ್ದರೂ ಪಕ್ಷ ಕಟ್ಟುವ ಕಾರ್ಯದಲ್ಲಿ ನಾವು ಒಂದಾಗಿ ನಡೀತಿದ್ದೇವೆ. ನಾನು ಹಾಗೂ ಅವರು ಒಟ್ಟಾಗಿ ಸಂಘಟನೆಯಲ್ಲಿ ಭಾಗಿಯಾಗಿದ್ದೇವೆ. ನಾನು ಯಾರಿಗೂ ವಿರುದ್ಧವಾಗಿ ನಡೆದುಕೊಂಡಿಲ್ಲ. ನನ್ನ ಅಧ್ಯಕ್ಷತೆಯ ಕೆಲಸ ಆರಂಭವಾಗಿದೆಯೇ ಹೊರತು ನಿರ್ಧಾರಗಳ ಬಗ್ಗೆ ಯಾರನ್ನು ಬೇಸರಪಡಿಸುವ ಉದ್ದೇಶ ಇಲ್ಲ. ಆಸಕ್ತಿ ಇರೋರಿಗೆ ಅವಕಾಶ ನೀಡಲಾಗ್ತದೆ. ಇದು ಸಂಘಟನಾ ಪರ್ವ. ವ್ಯಕ್ತಿಗತ ನಾಯಕರ ಆಧಾರದ ಮೇಲೆ ಪಕ್ಷ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ. ಯಾರಿಗೆ ಶಕ್ತಿ ಇದೆ, ಆಸಕ್ತಿ ಇದೆ, ಜವಾಬ್ದಾರಿ ತೆಗೆದುಕೊಳ್ಳಲು ಸಿದ್ಧರಿದ್ದಾರೆ, ಅವರಿಗೆ ಅವಕಾಶ ನೀಡಲಾಗ್ತದೆ. ಇಂದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಾವು ಬಲಿಷ್ಠ ಘಟಕ ನಿರ್ಮಿಸುವ ಗುರಿ ಇಟ್ಟುಕೊಂಡಿದ್ದೇವೆ. ಜೊತೆಗೆ ಜಿಲ್ಲೆಯ ಇತರ 4 ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿ ಗೆಲುವು ಸಾಧಿಸಲು ಕಾರ್ಯಾಚರಣೆ ನಡೆಯಲಿದೆ. ಈ ಭಾಗದಲ್ಲಿ ನನ್ನ ಸಹೋದರ ಕಾರ್ಯಕರ್ತರಾಗಿದ್ರೆ, ಅವರಿಗೆ ಅವಕಾಶ ದೊರೆತಿದ್ರೆ ಅದು ಪಕ್ಷದ ಒಳಾಂಗಣ ನಿರ್ಧಾರ. ಯಾರನ್ನಾದರೂ ಬದಲಾಯಿಸಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ನಾನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾದ ಮೇಲೆ ಜಿಲ್ಲೆಯಾದ್ಯಂತ ಏಕತಾ, ಸಂಘಟನೆ, ಶಕ್ತಿ ಪ್ರದರ್ಶನ ಎಂಬ ತ್ರಿಮೂಲ ತತ್ವದೊಂದಿಗೆ ಮುಂದುವರಿತಿದ್ದೇನೆ. ಎಲ್ಲ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯಗಳು ಇರ್ತವೆ, ಆದರೆ ಅವನ್ನ ಮೀರಿ ಪಕ್ಷ ಬಲವರ್ಧನೆಗೆ ಕಾರ್ಯ ಮಾಡುವುದು ನಮ್ಮ ಕರ್ತವ್ಯ. ನಾವು ಎನ್ಡಿಎ ಭಾಗವಾಗಿದ್ದೇವೆ ಎಂಬುದು ಸ್ಪಷ್ಟ. ಬಿಜೆಪಿ ಜೆಡಿಎಸ್ ನಡುವಿನ ಸೀಟ್ ಹಂಚಿಕೆ ಬಗ್ಗೆ ತೀರ್ಮಾನ ಹೈಕಮಾಂಡ್ ಕೈಗೊಳ್ಳುತ್ತದೆ. ನಾವು ಹೈಕಮಾಂಡ್ ನಿಲುವಿಗೆ ಬದ್ಧವಾಗಿ ಇರ್ತೇವೆ. ಬಿಜೆಪಿ ಪಕ್ಷದ ಶಿಸ್ತಿನಲ್ಲಿ ಸಾಗ್ತಿದ್ದೇವೆ. ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನಾವು ಈಗಾಗಲೇ ಹಲವು ಬಾರಿ ಹೇಳಿದ್ದೇವೆ, ಕೆಐಎಡಿಬಿ ಭೂಸ್ವಾಧೀನ ಸಂಬಂಧಿತ ಪಾಲಿಸಿಯಲ್ಲಿಯೇ ಸ್ಪಷ್ಟವಾಗಿ ಬರೆದಿರೋದು ಎ ಮತ್ತು ಬಿ ವರ್ಗಕ್ಕೆ ಸೇರಿದ ಭೂಮಿ, ವ್ಯವಸಾಯಕ್ಕೆ ಯೋಗ್ಯ ಭೂಮಿಯನ್ನು ಕೈಗಾರಿಕಾ ಉದ್ದೇಶಕ್ಕಾಗಿ ಸ್ವಾಧೀನಪಡಿಸಿಕೊಳ್ಳಬಾರದು ಎಂದು. ಹಾಗಾಗಿ ನಾವು ಈ ಪ್ರಕ್ರಿಯೆಗೆ ಸ್ಪಷ್ಟವಾಗಿ ವಿರೋಧ ವ್ಯಕ್ತಪಡಿಸುತ್ತಿದ್ದೇವೆ. ಶಾಸಕ ಬಿಎನ್ ರವಿಕುಮಾರ್ ಯಾವುದೇ ಪಕ್ಷದವರಾಗಿದ್ದರೂ ಅವರು ಅಭಿವೃದ್ಧಿಯ ಪರವಾಗಿರಲಿ, ಆದರೆ ರೈತರ ನೈಜ ಹಕ್ಕುಗಳಿಗೆ ಧಕ್ಕೆಯಾಗುವ ಕ್ರಮಗಳ ವಿರುದ್ಧವಾಗಿ ನಾವು ಸಹ ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದೇವೆ. 2000 ಎಕರೆ ಬೇಕಾದರೆ ಬರಡು, ಗೋಮಾಳ, ಬಂಜರ ಜಮೀನುಗಳನ್ನು ತೆಗೆದುಕೊಳ್ಳಿ.
ಆದರೆ ರೈತರ ಹತ್ರ ಇರೋದು ಕೆಂಪು ಭೂಮಿ, ಉತ್ತಮ ವ್ಯವಸಾಯ ಭೂಮಿ, ಅದನ್ನು ಕೈಗಾರಿಕೆಗೆ ನೀಡಬಾರದು ಅಂತ ಹೇಳಿದ್ರು. ಈ ಹಿಂದೆ ಕೈವಾರದಲ್ಲಿ ಸಾಕಷ್ಟು ಎಕರೆ ಜಮೀನು ಕೈಗಾರಿಕಾ ಉದ್ದೇಶಕ್ಕೆ ತೆಗೆದುಕೊಂಡಿದ್ದಾರೆ. ಆದರೆ ಆ ಎಲ್ಲ ಭೂಮಿಯಲ್ಲಿ ಎಷ್ಟು ಫ್ಯಾಕ್ಟರಿ ಬಂದಿವೆ ಅಂದ್ರು. ಇವತ್ತು ರೈತರಿಗೆ ಜಮೀನು ಹೋದ್ರೂ ದುಡ್ಡು ಸಿಗದು, ಅವರ ಹೆಸರಿಗೆ ಖಾತೆ ಇದೆ ಅಷ್ಟೇ. ಯಾವುದೇ ವಿವಾದಿತ ಭೂಮಿಗೆ ದುಡ್ಡು ಕೊಡೋಕೆ ಕಾನೂನು ಅನುಮತಿಸಲ್ಲ, ಅದು ಕೋರ್ಟ್ ತೀರ್ಪಿಗೆ ಬದ್ಧವಾಗಿರುತ್ತೆ. ರೈತರು ಬೆಳೆ ಬೆಳೆದಿದ್ದಾರೆ, ಅವರ ಬದುಕು ಅಲ್ಲಿಗೆ ನಿಂತಿದೆ. ದುಡ್ಡು ಸಿಕ್ಕರೂ ವರ್ಷಗಟ್ಟಲೆ ಕೋರ್ಟ್ನಲ್ಲಿ ತೀರ್ಪು ಕಾಯಬೇಕು. ಜಂಗಮಕೋಟೆ ಹೋಬಳಿಯಲ್ಲಿರುವ ಭೂಮಿ ಕೃಷಿ ಭೂಮಿಗೆ ವ್ಯವಸಾಯಕ್ಕೆ ಯೋಗ್ಯವಾಗಿದ್ದು ಅಲ್ಲಿ ರೇಷ್ಮೆ, ತರಕಾರಿ ಬೆಳೆದು ಜೀವನ ಸಾಗಿಸುತ್ತಿದ್ದಾರೆ. ರೈತರು ತಮ್ಮ ಜಮೀನನ್ನು ಕಳೆದುಕೊಳ್ಳಲು ಸಿದ್ಧ ಇಲ್ಲ. ನಾವು ಕೈಗಾರಿಕೆಗೆ ವಿರೋಧಿಗಳಲ್ಲ, ಬದಲಿಗೆ ದಿಬ್ಬೂರಹಳ್ಳಿ ಮಾರ್ಗದ ವ್ಯಾಪ್ತಿಯಲ್ಲಿ ಸಾಕಷ್ಟು ಬರಡು ಭೂಮಿ ಇದೆ, ಅಲ್ಲಿ ಕೈಗಾರಿಕೆ ತರಲಿ ಅಂದ್ರು. ಎಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ಹಿರಿಯರಿಗೂ ಹಳೆ ಹೊಸ ಕಾರ್ಯಕರ್ತರಿಗೂ ಒಂದು ಕರೆ, ಬನ್ನಿ ಕೈ ಜೋಡಿಸಿ, ಇದು ನಮ್ಮ ಪಕ್ಷದ ಪುನರ್ ನಿರ್ಮಾಣದ ಘಟ್ಟ, ಎಲ್ಲರ ಸಹಕಾರದಿಂದ ಶಿಡ್ಲಘಟ್ಟ ಕ್ಷೇತ್ರ ಬಿಜೆಪಿಗೆ ಬಲವಾಗುವುದು ಖಚಿತ ಅಂತ ಮನವಿ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಮಾಜಿ ಮಂಡಲಾಧ್ಯಕ್ಷ ಸುರೇಂದ್ರಗೌಡ, ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ಕನಕಪ್ರಸಾದ್, ನಗರಾಧ್ಯಕ್ಷರು, ಮುಖಂಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರು ಬರಬೇಕು, ಗುರ್ಸ್ಕೋಬೇಕಂತಕ್ಕಂಥ ಜನ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಬಿಜೆಪಿನ ಕಟ್ಟಕ್ಕೆ ಇವತ್ತು ಒಟ್ಟಾರೆ ಎಲ್ಲ ರಾಜಕಾರಣ ಪಕ್ಷಗಳಲ್ಲಿ ಆಗು ಹೋಗುಗಳು ಇರ್ತವೆ, ಒಳಜಗಳ ಇರ್ತದೆ, ಪಕ್ಷದಲ್ಲಿ ನಾನು ಮುಂದು ನಿನ್ನ ಮುಂದು ಅಂತಕ್ಕಂಥ ಇದ್ದೇ ಇರುತ್ತೆ. ಅದೆಲ್ಲ ಮೀರಿ ನಮ್ಮ ಪಕ್ಷದಲ್ಲಿ ಇವತ್ತು ನಾವು ಎಲ್ಲರನ್ನೂ ಜೊತೆಗೆ ಕೂರಿಸ್ಕೊಂಡು ಜೊತೆಗೆ ಇಟ್ಕೊಂಡು ನಮ್ಮ ಪಕ್ಷನ ಕಟ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ವಿಧಾನಸಭಾ ಕ್ಷೇತ್ರ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಪಾಲು. ನಾನು ಜಿಲ್ಲಾಧ್ಯಕ್ಷನಾಗಿರ್ತಕ್ಕಂಥ ಒಂದು ಕ್ಷಣದಲ್ಲಿ 5 ಕ್ಷೇತ್ರದಲ್ಲಿ ಕೂಡ ಬಿಜೆಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹೋಬಳಿವಾರು ನಾವು ಟೂರ್ನ ಮಾಡ್ತಾ ಇದ್ದೀವಿ, ಸಂಘಟನೆ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ಒಂದೊಂದು ದಿವಸ ಒಂದೊಂದು ಹೋಬಳಿಯಲ್ಲಿ ನಮ್ಮ ಮುಖಂಡರನ್ನು ಕರೆದು ಮಾತಾಡ್ತಕ್ಕಂಥದ್ದು. 4 ದಿವಸ 5 ದಿವಸ ಸಂಘಟನೆ ಕೆಲಸ ಮಾಡಿಕೊಂಡು ಕೊನೆಗೆ 3ನೇ ತಾರೀಕು ನಾವೊಂದು ಸಂಘಟನೆಯ ಒಂದು ಕಾರ್ಯಕ್ರಮ ಶಿಡ್ಲಘಟ್ಟ ಟೌನಲ್ಲಿ ಇಟ್ಕೊಂಡು ಹೋಗ್ಬೇಕಂತ ತೀರ್ಮಾನ ಆಗಿದೆ. ಈ ನಿಟ್ಟಿನಲ್ಲಿ ಏನು ಹೋಬಳಿವಾರು ಬಂದಾಗ ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥವರು ಹಳಬರು ಹೊಸಬರು ಅಂತ ಎಲ್ಲರೂ ಕೂಡ ಜೊತೆಗೆ ಸೇರಿಕೊಂಡು ಜೊತೆ ಜೊತೆಗೆ ಹೋಗ್ತಕ್ಕಂಥ ಏನು ಕಾರ್ಯ ಮಾಡಬೇಕು. ಯಾಕಂತ ನಮಗೆ ಪತ್ರಿಕೆ ಮುಖಾಂತರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಜನ ಇವತ್ತು ಸಂಘಟನೆಯಲ್ಲಿ ತೊಡಸ್ಕೊಂಡಿಲ್ಲ. ಅವರೆಲ್ಲರೂ ಇವತ್ತು ಎಲ್ಲರ ಜೊತೆ ನಾವು ಕೈ ಕಟ್ಟಿ ಜೋಡಿಸಿ ಅವ್ರಿರ್ತಕ್ಕಂಥ ಆಗಿರ್ತಕ್ಕಂಥ ಅನಾನುಕೂಲಗಳನ್ನ ನಾವು ಪರಿಗಣಿಸಿ ನೋಡಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಕೈ ಜೋಡಿಸಿ ಪಕ್ಷ ಕಟ್ಟತಕ್ಕಂಥ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತೊಂದು ತಮ್ಮ ಮುಖಾಂತರ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ರಿಗೂ ಇವತ್ತು ಹೇಳ್ತಕ್ಕಂಥ ವಿಷಯ ಇದೆ. ಬಿಜೆಪಿ ಪರ್ವ, ಬಿಜೆಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಏನು ಇವತ್ತು ಕೆಲಸ ಕೈಗೆ ಹಾಕ್ಕೊಂಡಿದ್ವಿ. 3ನೇ ತಾರೀಕು ಕಾರ್ಯಕ್ರಮ ಶಿಡ್ಲಘಟ್ಟದಲ್ಲಿ ಇಟ್ಕೊಳ್ತಾ ಇದ್ದೀವಿ.
ಈಗ ಅದು ಬಿಟ್ಟು ಬೇರೆ ತಮ್ಮದೇನಾದರೂ ವಿಚಾರ ಇದ್ದರೆ?
ಸರ್, ಈಗ ಬಿಜೆಪಿಯಲ್ಲಿ ಈಗ ಮಾಜಿ ಶಾಸಕರು ಮತ್ತು ತಮ್ಮ ನಡುವೆ ಹಿಂದೆ ಅಸಮಾಧಾನ ಹೊರಗೆ ಬಂದು ಅವರು ಪ್ರತ್ಯೇಕವಾದಂಥ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಸೊ ಈಗ ಇಬ್ಬರು ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರಿ, ಇದರ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ಸರ್?
ನಮ್ಮ BJP ಪಕ್ಷ, ಅವ್ರು ಯಾವತ್ತೂ BJP ಪಕ್ಷ ನಾನು ಅಲ್ಲ ಅಂತ ಹೇಳಿಲ್ಲ. ಅವ್ರು ಯಾವತ್ತೂ ರಾಮಚಂದ್ರಗೌಡರಿಂದ ಏನೂ ತೊಂದರೆ ಆಗಿದೆ ಅಂತ ಹೇಳಿಲ್ಲ. ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಮುಖಂಡರಲ್ಲಿರ್ತಕ್ಕಂಥ ಅಭಿಪ್ರಾಯಗಳು ಒಂದೇ ಇರಲ್ಲ, ಭಿನ್ನ ಅಭಿಪ್ರಾಯಗಳು ಇರ್ತಕ್ಕಂಥದ್ದು ರಾಜಕಾರಣದಲ್ಲಿ ಸಹಜ. ಆ ಇರ್ತಕ್ಕಂಥ ನನ್ನ ಹತ್ರ ರಾಜನ ಹತ್ರ ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ, ಅವರು ಹೇಳಿಲ್ಲ, ನಾನು ಹೇಳಿಲ್ಲ. ಆದರೆ ಇರ್ತಕ್ಕಂಥ ಕೆಲವು ನಾಯಕರಿಗೆ ಯಾವುದೋ ಒಂದು ಪದಾಧಿಕಾರಿ ಮಾಡ್ಬೇಕಂದಾಗ ರಾಜಣ್ಣ ಹೇಳಿರ್ತಾರೆ, ನಾನು ರಾಜ್ಯದಲ್ಲಿ ಹೇಳಿದ್ದೀನಿ, ನಾನು ಜಿಲ್ಲೆಯಲ್ಲಿ ಹೇಳಿದ್ದೀನಿ, ಮಾಡೋಕ್ಕಾಗಿರೋದಿಲ್ಲ. ರಾಜ್ಯ ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿ ಮಾಡಿರ್ತಕ್ಕಂಥವ್ರು ಅವ್ರೇನು ಹೇಳ್ತಾರೆ, ನಾವು ನಿಮ್ಮ ಹಿಂದೆ ಇದ್ವಿ, ನಾವು ನೀವು ನಮಗೇನು ಮಾಡಿಲ್ಲ ಅಂತಕ್ಕಂಥದ್ದು ಅವ್ರು ಹೇಳ್ತಾರೆ. ವಾಸ್ತವಾಂಶನೇ ಬೇರೆ. ಕೆಲವು ಬೇಸರ ಇರ್ತದೆ ಎಲ್ಲ ನಾಯಕರಿಗೂ. ಈಗ ರಾಜಣ್ಣ ಬೆಂಬಲಿಗರು ಕೆಲವರು ಒಂದಷ್ಟು ಜನಕ್ಕೆ ಅವ್ರು ಹೇಳಿದ್ದೊಂದು ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಬೇಸರ ತೊಡ್ಕೊಂಡಿದ್ದಾರೆ, ಅದು ಸಹಜ ಇತ್ತು. ಈಗ ಅದನ್ನೆಲ್ಲ ಮೀರಿ ಇವತ್ತು ನಾವು ಪಕ್ಷ ಕಟ್ಟಬೇಕಂತ ತೀರ್ಮಾನ ಮಾಡಿ ಒಂದಾಗಿ ನಾವು ಹೊರಟಿದ್ದೀವಿ. ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ, ಒಟ್ಟಿಗಿದ್ದೀವಿ. ಇವತ್ತು ನನ್ನ ಜವಾಬ್ದಾರಿ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮೊದಲನೇ ಆದ್ಯತೆ ಬಂದು ಇಲ್ಲಿ BJP MLA ಗೆಲ್ತಕ್ಕಂಥದ್ದು ಆದ್ಯತೆ. ಅದ್ರ ಜೊತೆಗೆ ಜಿಲ್ಲೆಯಲ್ಲಿ ಇದು ಬಿಟ್ಟು 4 ಕ್ಷೇತ್ರದಲ್ಲಿ BJP ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ನಾವು 3 ವರ್ಷ ಏನಿದೆ ನಾನು ಹೇಳಿದ್ದೀನಿ ಈಗಾಗಲೇ, ಕಾಲಿಗೆ ಚಕ್ರ ಕಟ್ಕೊಂಡು ನಾವು ಪಕ್ಷ ಕಟ್ಟತಕ್ಕಂಥ ಕೆಲಸ ಮಾಡ್ತೀವಿ. ಆಸಕ್ತಿ ಇದೆ, ಇಲ್ಲೂ ಗೆಲ್ತೀವಿ, ಮಿಕ್ಕಿದ 4 ಕ್ಷೇತ್ರದಲ್ಲಿ BJP ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ. ಇಲ್ಲಿ ನಮ್ಮ ಆದ್ಯತೆ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆ BJP ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ.
ಸೀಕಲ್ ರಾಮಚಂದ್ರಗೌಡ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಶಿಡ್ಲಘಟ್ಟದಲ್ಲಿ ಅವರು ಬ್ರದರು ಇಲ್ಲಿ ಗ್ರಾಮಾಂತರ ಅಧ್ಯಕ್ಷರಾಗಿದ್ದಾರೆ. ಬದಲಾವಣೆ ಏನಾದರೂ ಮಾಡ್ಬೋದಾ ಅಂತೇಳಿ ಕೇಳ್ತಾ ಇದ್ದಾರೆ ಸರ್.
ಈಗ ಆಸಕ್ತಿ ಇರ್ತಕ್ಕಂಥ ಕೆಲಸ ಮಾಡತಕ್ಕಂಥವ್ರಿಗೆ ಜವಾಬ್ದಾರಿ ಕೊಡ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥದ್ದು. ಯಾರಿಗೆ ಕೆಲಸ ಮಾಡಬೇಕು ಆಸಕ್ತಿ ಇದೆ, ಗಟ್ಟಿಯಾಗಿ ನಿಂತು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಕೂಡ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಅಂತ ಯಾರಾದರೂ ಬಂದರೂ ಕೂಡ ನಾವು ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದೇನು ಅವರೇ ಇರಬೇಕಂತಕ್ಕಂಥದ್ದೇನಿಲ್ಲ. ಪಕ್ಷದ ಸಂಘಟನಾ ಪರ್ವ ಅಂತ ಹೇಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸುಮಾರು 30-40 ವರ್ಷದಿಂದ ಪಕ್ಷ ಕಟ್ಟಿರ್ತಕ್ಕಂಥವ್ರು ಇದ್ದಾರೆ. ಅದು ನಮಗೂ ಕೆಲವರು ಗೊತ್ತಿಲ್ಲ. ಅದನ್ನೆಲ್ಲ ಇವತ್ತು ಹುಡುಕಬೇಕು, ಅವ್ರನ್ನ ಮಾತಾಡ್ಬೇಕಂತ ಅವರು ತುಂಬ ಸ್ವಾಭಿಮಾನಿಗಳಿರ್ತಾರೆ. ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ತುಂಬ ಸ್ವಾಭಿಮಾನದಲ್ಲಿರ್ತಕ್ಕಂಥವ್ರು, ಅವ್ರನ್ನ ಮಾತಾಡ್ತಕ್ಕಂಥ ಕೆಲಸ ಮಾಡಬೇಕು, ಅವ್ರನ್ನ ಜೊತೆಗೆ ಇಟ್ಕೋತೀವಿ. ನಮ್ಮಲ್ಲಿ ಪಕ್ಷದಲ್ಲಿರ್ತಕ್ಕಂಥ ಏನು ಒಬ್ಬರಿಗೆ ಇಬ್ಬರಿಗೆ 3 ಜನಕ್ಕೆ ಏನೋ ಭಿನ್ನಾಭಿಪ್ರಾಯ ಇದೆ, ಅವ್ರನ್ನೂ ಮಾತಾಡಿದ್ದೀವಿ. ಅವ್ರು ಮಾತಾಡಿ ಮಾಡ್ತಕ್ಕಂಥ ಸಭೆ ಕಾರ್ಯಕ್ರಮ ಬೇರೆ ಇದೆ. ಇವತ್ತು ನಾವು ಸಂಘಟನೆ ಪರ್ವ ಮಾಡೋದಕ್ಕೆ ಹೊರಟಿದ್ದೀವಿ ಅಂತ ಹೇಳ್ತಕ್ಕಂಥ ಸೂಕ್ತವಾದ ಸಮಯದಲ್ಲಿ ತಮ್ಗೆ ಹೇಳ್ತಾ ಇದ್ವಿ. ಸಂಘಟನೆ ಪರ್ವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ವಿ ಅಂತಕ್ಕಂಥದ್ದು ಈ ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ತಕ್ಕಂಥ ಇವತ್ತು ವಿಚಾರ.
ಇವತ್ತು ರಾಜಕೀಯದಲ್ಲಿ ನಮ್ಮ ಜವಾಬ್ದಾರಿ ಸಂಘಟನೆ ಜವಾಬ್ದಾರಿ, ನಮ್ಮ ಪಕ್ಷ ಬಲವರ್ಧನೆ ಮಾಡ್ತಕ್ಕಂಥ ಕೆಲಸ ನಮ್ಮದು. ನಮ್ಮ ಜವಾಬ್ದಾರಿಯಲ್ಲಿ BJP ಗಟ್ಟಿ ಕಟ್ತಕ್ಕಂಥದ್ದು ನಮ್ಮ ಕೆಲಸ ಕೈಗೆ ಎತ್ಕೊಂಡಿದ್ವಿ, ನಾವು ಆ ಕೆಲಸ ಮಾಡ್ತೀವಿ. ಎಲೆಕ್ಷನ್ ರಾಜಕಾರಣದಲ್ಲಿ NDA ಇವತ್ತು ಮೋದಿಯವರ ನೇತೃತ್ವದಲ್ಲಿ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾರೆ NDA ಅಂತೇಳಿ. ಮುಂದಿನ ರಾಜಕಾರಣ ಎಲೆಕ್ಷನಲ್ಲಿ NDA ಜೊತೆ ಹೋಗ್ಬೇಕಾ ಹೋಗಲ್ವಾ ಅಂತಕ್ಕಂಥದ್ದು ತೀರ್ಮಾನ ಇನ್ನು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡ್ತಕ್ಕಂಥದ್ದು ತುಂಬ ದೂರ ಇದೆ. ಅವತ್ತಿನ ನಿಲುವಿಗೆ ನಾವೆಲ್ಲ ಭದ್ರಾಗಿರ್ಬೇಕಾಗತ್ತೆ. ಹೈಕಮಾಂಡ್ ಏನು ಹೇಳಿದ್ರೆ ಆ ಕೆಲಸಕ್ಕೆ ನಾವು ಭದ್ರಾಗಿರ್ತೀವಿ, ಹೈಕಮಾಂಡ್ ಜೊತೆ ನಾವು ಇರ್ತೀವಿ, ಪಕ್ಷ ಸಂಘಟನೆ ಮಾಡ್ತೀವಿ. NDA ಅಂತ ಹೇಳಿದ ಮೇಲೆ BJP ಅಂತ ಹೇಳಿದ್ರೆ, NDA ಅಂತ ಹೇಳಿದ್ರೆ ಎರಡು ಒಂದೇ ಅಲ್ವಾ? 5 ಕ್ಷೇತ್ರ NDA ಪಾಲಾಗ್ತದೆ. ಅವತ್ತು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ಭದ್ರವಾಗಿ ನಾವು ಕೆಲಸ ಮಾಡ್ತೀವಿ. ನಾಯಕತ್ವ BJPಯಲ್ಲಿ ಯಾರು ಕೊಟ್ಟಿಲ್ಲ. ಯಾರಾದರೂ ಹೇಳಿಕೆ ಇರ್ಬೋದು, ವೇದಿಕೆಯಲ್ಲಿ ಹೇಳಿಕೆ ಹೇಳ್ತಕ್ಕಂಥದ್ದು ಅವರವರ ಅಭಿಪ್ರಾಯ ಇರ್ಬೋದು. BJPಯಲ್ಲಿ ನಾಯಕತ್ವ ಕುಮಾರಸ್ವಾಮಿ ಕೊಟ್ಟಿಲ್ಲ. ಯಾರಾದರೂ ಹೇಳಿದರೆ ಅದು ನಮ್ಗೆ ಗೊತ್ತಿಲ್ಲ. BJP ನಾಯಕತ್ವ ಬಂದ್ಬಿಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು BJP ನಾಯಕರಿದ್ದಾರೆ. ಅದ್ರ ಜೊತೆಗೆ ಇವತ್ತು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ. ಅವರ ನಾಯಕತ್ವದಲ್ಲಿ ಇವತ್ತು ನಾವು ಪಕ್ಷ ಕಟ್ತಾ ಇದ್ವಿ. ನಮ್ಮ BJPಯ ನಿಲುವು, BJP ಪಕ್ಷ ನಾಯಕತ್ವ BJP ಇದೆ. ಒಂದು ನಾಯಕತ್ವದಲ್ಲಿ BJP ಕೆಲಸ ಮಾಡ್ತಕ್ಕಂಥ ಮಾಡ್ತಾ ಇದ್ವಿ. ಜಿಲ್ಲೆಯಲ್ಲಿ ಮೊನ್ನೆ ಒಂದು ಬಾಗೇಪಲ್ಲಿಯ ಶಾಸಕರು ಒಂದು ಅವರ ನಡೆ, ಅವ್ರಿಗೇನು ED raid ಆಗಿರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡಿರ್ತಕ್ಕಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ನಾವು ಅವ್ರಿಗೆ ಹೇಳೋಕ್ಕೊಂದು ಇಷ್ಟಪಡ್ತೀನಿ, ಯಾರಾದರೂ ಉಪ್ಪು ತಿಂದರೆ ನೀರು ಕುಡಿಬೇಕು, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೋಬಾರ್ದು. ಹೆಗಲು ಮುಟ್ಕೊಂಡ್ಮೇಲೆ ಏನಂತ ಅರ್ಥ? ನಾನೇನಾದರೂ ಒತ್ತಿದ್ದೀನ ಕುಂಬಳಕಾಯಿ ಅಂತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು. ಅವರು ಬರೀ ರಾಜಕಾರಣಿ ಒಂದೇ ಅಲ್ಲ, ಅವರು ಸಾಕಷ್ಟು ವೈನ್ ಶಾಪ್ಗಳನ್ನ ವ್ಯಾಪಾರ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾರೆ, ಸಾಕಷ್ಟು ವ್ಯವಹಾರ ಇದೆ. ಆ ವ್ಯವಹಾರದ ಜೊತೆಗೆ ಇವತ್ತು ನಮ್ಮ ಅಭ್ಯರ್ಥಿ ಮುನ್ರಾಜ್ ಅವರು ಏನೋ ಅವತ್ತು ಎಲೆಕ್ಷನ್ ಅಲ್ಲಿ ಸೋತಾದ್ಮೇಲೆ ಅವರು ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ಇವು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಅಫಿಡವಿಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಾಹಿತಿ ತಪ್ಪಿದೆ ಅಂತ ಇವರು ಕೇಸ್ ಹಾಕಿದ್ದಾರೆ. ಕೇಸ್ ನಡೀತಾ ಇದೆ. ಅದು ಹಾಕಿರ್ತಕ್ಕಂಥದ್ದು ಆಲ್ರೆಡಿ 2 ವರ್ಷ ಮೇಲಾಗಿದೆ, ಕೇಸ್ ನಡೀತಾ ಇದೆ. ಅವ್ರ ಮೇಲೆ ಅವರು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡಿಸಿದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ಟು BJP ಪಕ್ಷ ದೇಶದಲ್ಲಿರ್ತಕ್ಕಂಥದ್ದು ನಿಜ. ಆದರೆ ಯಾವುದೇ ಒಂದು ಆಫೀಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇಡಿ ಇರ್ಬೋದು, ಅದು ಎಲ್ಲದೂ ಸರ್ಕಾರದ ಜೊತೆ ಇದ್ರೆ ರಾಜಕಾರಣದಲ್ಲಿ ಹೇಳ್ತಕ್ಕಂಥ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅವ್ರಿಗೆ ಇರ್ತಕ್ಕಂಥ ಗೈಡ್ಲೈನ್ಸ್ ಇರುತ್ತೆ, ಟ್ರಾನ್ಸಾಕ್ಷನ್ಸ್ ಇರುತ್ತೆ, ಅದ್ ನೋಡ್ತಾರೆ. ಅನುಮಾನ ಇರ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ ವೆರಿಫೈ ಮಾಡಿ ಮಾಡ್ತಕ್ಕಂಥದ್ದು. ಇದು ಸಾಧಾರಣವಾಗಿ ಈಗ ನಮ್ಮ ಸ್ಟೇಟಲ್ಲಿ ಕೂಡ, ರಾಜ್ಯ ಸರ್ಕಾರಗಳಲ್ಲಿ ಕೂಡ ಸಾಕಷ್ಟು GSTದು ಮತ್ತೆ ಬೇರೆ ಯಾವುದೋ ಪೊಲೀಸಲ್ಲಿ ಒಂದು ರೈಡ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಅಂದ್ರೆ ಎಲ್ಲ ರಾಜಕೀಯ ಅಂತ ಹೇಳೋಕ್ಕಾಗತ್ತಾ? ರಾಜಕೀಯ ವ್ಯಕ್ತಿಗಳು ಮಾಡಿದ ತಕ್ಷಣ ರಾಜಕಾರಣ ಬಣ್ಣ ಬೆಳೀತಕ್ಕಂಥದ್ದು ತಪ್ಪಿದೆ. ಅದು ಯಾವುದೇ ರಾಜಕಾರಣ ದುರುದ್ದೇಶವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಅವ್ರದ್ದೇನಾದರೂ ಅಷ್ಟೊಂದು ಅವರಿಗೆ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಯಾಕೆ ಭಯ ಪಡಬೇಕು? ಕ್ಲೀನ್ ಚಿಟ್ ಕೊಡ್ತಾರಲ್ಲ, ಯಾರನ್ನು ಬಂದು ರೈಡ್ ಮಾಡಿದ್ರು ಕೂಡ ಎಲ್ಲ ಕ್ಲೀನ್ ಆಗಿದೆ ಅಂತ ಹೇಳಿದ್ರೆ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಅವ್ರು ಗೌರವಿಸ್ತಾರೆ, ತಲೆ ಕೆಡ್ಸ್ಕೊಂಡಂಗಿಲ್ಲ. ಇದು ರಾಜಕಾರಣಕ್ಕೆ ಮಸಿ ಬೆಳೀತಕ್ಕಂಥದ್ದು, ಕಲ್ಲರ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ಅಲ್ವಾ?
ಹಾಗಾದ್ರೆ ಬಿಜೆಪಿಯಲ್ಲಿ ದೊಡ್ಡ ನಾಯಕರು ಇಲ್ವಾ, ಆಸ್ತಿ ಗಳಿಕೆ ಮಾಡೋರು ಇಲ್ವಾ ಅಂತ ಸರ್?
ಬಿಜೆಪಿಯಲ್ಲಿ ಈಗ ಜನಾರ್ದನ್ ರೆಡ್ಡಿ ಅವರು ಅಷ್ಟದ ಮಾಡಿದ್ರು ಬಿಟ್ರೆ ಅವ್ರನ್ನ, ಅವ್ರ ಪಾಪ ಜೈಲ್ಗೆ ಒಳಗಡೆ ಇವು ಬಿಜೆಪಿಯಲ್ಲಿ ಇದ್ದಾರೆ, ಜೈಲ್ಗೆ ಹಾಕಿಲ್ವಾ? ಆ ಥರ ಬಿಜೆಪಿ ಕಾಂಗ್ರೆಸ್ ಅಂತ ಬರಲ್ಲ. ಯಾರು ತಪ್ಪು ಮಾಡಿದ್ರೆ ಅವರಿಗೆ ಕೆಲಸ ಮಾಡ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಇಲಾಖೆಗಳಿಗೆ ವಹಿಸ್ತಕ್ಕಂಥ ಕೆಲಸ.
ಸರ್, ED, IT ಮತ್ತೆ CBI ಕೇಂದ್ರ ಸರ್ಕಾರದ ಕೈಗೊಂಬೆಗಳು ಅಂತೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ನೀವೇನ್ ಹೇಳ್ತೀರಿ ಸರ್?
ಹಂಗಾದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ಸಲ್ಲಿರ್ತಕ್ಕಂಥದ್ದು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ಪೂರ್ತಿ ಎಲ್ಲ ಆಡಳಿತ ಮಂಡಳಿಗಳೆಲ್ಲ ಪೂರ್ತಿ ಅವರ ಕೈಗೊಂಬೆ ಆಗಿರ್ಬೇಕಲ್ಲ. ಹಂಗಾದ್ರೆ ಅವ್ರು ಆ ಥರ ಹೇಳಿದ್ರೆ ಇದು ಈ ಥರ ಇರ್ಬೇಕಲ್ಲ. ಹಂಗಾದ್ರೆ ವಾಸ್ತವಿಕವಾಗಿ ರಾಜಕಾರಣವಾಗಿ ಮಾತಾಡ್ತಕ್ಕಂಥದ್ದು ಬೇರೆ, ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥದ್ದೇ ಬೇರೆ. ಅವ್ರವ್ರದ್ದು ಜವಾಬ್ದಾರಿ ಅವ್ರು ಮಾಡ್ತಾರೆ. ಏನೇ ಇದ್ರೂ ರಾಜಕಾರಣ ಕಲ್ಲರ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ನಾನು ಈಗಾಗಲೇ KDB land acquisition ಬಗ್ಗೆ ಮಾತಾಡ್ತಾ ಹೇಳಿದ್ದೀನಿ.
2 ನಿಮಿಷ.
ಯಾರೇ ಇರಲಿ, KDB land ಅಕ್ವಿಸೇಷನಲ್ಲಿ ಒಂದು ಪಾಲಿಸಿಯಲ್ಲೇ ಹೇಳಿದೆ, ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥದ್ದು ಎ ಮತ್ತು ಬಿ ಕ್ಯಾಟಗರಿ ಇರ್ತಕ್ಕಂಥ ಜಮೀನು ಮಾಡಬಾರ್ದು ಅಂತಲೇ ಇದೆ. ನಾವು ಈಗ ವಿರೋಧ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ? ನಾಯಕ ಇಲ್ಲಿರ್ತಕ್ಕಂಥ JDS MLA ಅವರು ಪರ ಇದ್ದರೆ ಕೂಡ ನಾವು ಅವ್ರಿಗೆ ತಿಳಿ ಹೇಳ್ತಾ ಇದ್ದೀವಿ, ಮಾಡಿಸಿ 2000 ಎಕರೆ ಅಲ್ಲ 20,000 ಎಕರೆ ಮಾಡಿಸಿ, ಆದರೆ ವ್ಯವಸಾಯಕ್ಕೆ ಯೋಗ್ಯ ಇಲ್ದಿರ್ತಕ್ಕಂಥ ಜಮೀನು ಮಾಡಿಸಿ ಅಂತ ಹೇಳ್ತಾ ಇದ್ದೀವಿ. ಇದು ಯಾರೇ ಆಗಲಿ ಮಾಡ್ತಕ್ಕಂಥದ್ದು ಕರೆಕ್ಟಾಗಿ ಇರಬೇಕು ಅಂತ ಹೇಳ್ತಕ್ಕಂಥದ್ದನ್ನೇ ಇವತ್ತು ನಮ್ಮ ನಿಲುವು.
ಸರ್, ಈಗ ಅವ್ರು ಹೇಳಿದ್ದಾರೆ ಲಾಸ್ಟ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ, ಇದು KDB ತರುವ ಶಕ್ತಿ ನಮ್ಗಿಲ್ಲ, ಅದು ನಿಲ್ಸೋ ಶಕ್ತಿ ಸಹ ನಮ್ಗಿಲ್ಲ ಅಂತ ಹೇಳ್ಬಿಟ್ಟು. ಅವ್ರೀಗ ಪರ ಇದಾರೆ ಅಂತ ಹೇಳಿಲ್ಲ, ವಿರೋಧ ಇದಾರಂತನೂ ಸಹ ಹೇಳಿಲ್ಲ.
ಅವರು ಅಭಿವೃದ್ಧಿ ಪರ ಮಾಡಲಿ ಅಂತ ನಾನು ನಾನು ಬಯಸ್ತೀನಿ. ಅವರಿಗೆ ಪರನೂ ಇರಬೇಕು, ವಿರೋಧನೂ ಇರಬೇಕು. ಯಾಕಂತ ಹೇಳಿದ್ರೆ ಕೆಲಸ ಒಳ್ಳೇದು ಮಾಡೋದಕ್ಕೆ ಪರ ಇರಬೇಕು, ಯಾರಾದರೂ ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂದರೆ ವಿರೋಧ ಮಾಡಬೇಕು, ಎರಡೂ ಮಾಡಬೇಕು.
ಸರ್, ಈಗ
ಪರನೂ ಇರಬೇಕು, ವಿರೋಧನೂ ಇರಬೇಕು. ನಾನು ಇರಲ್ಲ ಅಂತ ಇರ್ತಕ್ಕಂಥದ್ದು ಒಳ್ಳೇದಲ್ಲ. ಅವರು ಎರಡು ಪರನೂ ಇರಬೇಕಾಗುತ್ತೆ, ಪರವಾಗಿ ಇರಬೇಕು, ವಿರೋಧವಾಗಿ ಇರಬೇಕು. ಒಳ್ಳೆ ಕೆಲಸಕ್ಕೆ ಪರ ಇರಬೇಕು, ಕೆಟ್ಟ ಕೆಲಸ ಯಾರು ಮಾಡ್ತಂದ್ರೆ ವಿರೋಧ ಮಾಡಬೇಕು, ಅವರ ಜವಾಬ್ದಾರಿ.
ಸರ್, ಬಿಜೆಪಿ ಅವಧಿಯಲ್ಲಿ ಕೆಡಿಬಿ ಅನುಮೋದನೆ ಆಗಿರ್ತಕ್ಕಂಥದ್ದು. ಈಗ ಸೀಕಲ್ ರಾಮಚಂದ್ರ ಗೌಡರು ಬಿಜೆಪಿಯಲ್ಲಿದ್ದಾರೆ. ಸೊ ಅವರೇ ಅದರದ ಇತಿಹಾಸ ಗೊತ್ತಿಲ್ದಿರ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ ರೈತ ಸಂಘಟನೆಗಳು ಸಹ ತಮ್ಮ ಹೆಸರನ್ನ ಉಲ್ಲೇಖ ಮಾಡಿದ್ದಾವೆ ಸರ್.
ಇವತ್ತು KDB land acquisition 2.5 lakh ಎಕರೆಯನ್ನು ಇವತ್ತು ಕರ್ನಾಟಕದಲ್ಲಿ ತಗೊಂಡಿದ್ದಾರೆ. 2.5 ಲಕ್ಷದಲ್ಲಿ ಎಷ್ಟು ಫ್ಯಾಕ್ಟ್ರಿ ಬಂದಿದೆ? ಇದೇ ಇವತ್ತು ಕೈವಾರದಲ್ಲಿ ಮಾಡಿದ್ದಾರೆ, 10 ವರ್ಷ ಆಯಿತು, ಎಷ್ಟು ಫ್ಯಾಕ್ಟ್ರಿ ಬಂದಿದೆ? ಅದನ್ನು ಬಿಟ್ಟು ಯಾಕೆ ಮತ್ತೆ ಇವತ್ತು ಲ್ಯಾಂಡ್ ಇಲ್ಲಿ ತಗೊಂತಾರೆ? ತಗೊಳ್ಳಿ, ಇಲ್ಲಿ ಲ್ಯಾಂಡ್ ಬೇಡ ಅಂತಾರೆ, ಕೈಗಾರಿಕೆ ಬರಲಿ. ಆದ್ರೆ ನಾವು ಹೇಳ್ತಕ್ಕಂಥದ್ದು ಕಾಯ್ದೆಯಲ್ಲೇ ಇದೆ, ಎ ಮತ್ತು ಬಿ ಕೆಟಗರಿ ಅಂತ ಹೇಳಿದ್ರೆ ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥ ಜಮೀನು ತಗೋಬಾರ್ದು ಅಂತ ಕಾಯ್ದೆಯಲ್ಲಿದೆ. ನಾವು ಅದ್ರ ಪರ ಮಾತಾಡ್ತಾ ಇದ್ದೀವಿ. ಬಿಟ್ಟರೆ ನಮ್ಗೆ ಇಲ್ಲಿ ಕೈಗಾರಿಕೆ ಬರಬೇಕು, ಕೈಗಾರಿಕೆಗೆ ಬರ್ತಕ್ಕಂಥ ನಮ್ಮದು ವಿರೋಧ ಇಲ್ಲ, ಬರ್ಬೇಕಂತ ಹೇಳ್ತಾ ಇದೀವಿ. ಆದರೆ ರೈತರು ಏನು ಇವತ್ತು ಬೆಳೆ ಬೆಳೀತಾ ಇದ್ದಾರೆ, ಏನು ನಮಗೆ ಇಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ಯೋಗ್ಯ ಇರ್ತದೆ ಕೆಂಪು ಭೂಮಿ, ಒಳ್ಳೆ ಭೂಮಿ, ನಮ್ಮ ಜಂಗಮಕೋಟೆಯಲ್ಲಿ ಇರ್ತಕ್ಕಂಥ ಭೂಮಿ ಎ ಮತ್ತು ಬಿ ಕೆಟಗರಿಗೆ ಬರ್ತದೆ. ಆ ಜಮೀನು ತಗೋಬೇಡಿ ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮದು ಪರ ಇದೆ, ಕೈಗಾರಿಕೆ ಬರ್ತಕ್ಕಂಥ ಪರ ಇದೆ, ಆದರೆ ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥ ಜಮೀನು ತಗೋಬಾರ್ದು ಅಂತ ವಿರೋಧ ಇದೆ.
ಸರ್, 75%ಕ್ಕೂ ಹೆಚ್ಚು ರೈತರು ಭೂಮಿ ಕೊಡೋಕೆ ಸಿದ್ಧ ಇದ್ದಾರೆ ಅಂತೇಳಿ ಕೆಡಿಬಿ ಹೋಗಿ ಈಗಾಗಲೇ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗೆ ಎಲ್ಲ ರಿಯಲ್ ಎಸ್ಟೇಟ್ ಕುಳುಗಳು ಮಾತ್ರ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳು ಓಡಾಡ್ತಾ ಇದೆ ಸರ್.
ಈ ಜಮೀನಲ್ಲಿ ಸುಮಾರು 400-500 ಎಕರೆ ಬಂದ್ಬಿಟ್ಟು PSL ತಗೊಂಡಾಗಿದೆ ಆಲ್ರೆಡಿ ರೈತರಿಂದ. ತಗೊಂಡಾದ್ರೂ ಖಾತೆ ಮಾತ್ರ ರೈತರ ಹೆಸರು ಬರ್ತಾ ಇದೆ. ಅವ್ರಿಗೂ ಒಂದು ರೈತರಿಗೆ ಆಸೆ ಇದೆ, ಖಾತೆ ನಮ್ಮ ಹೆಸರು ಬರ್ತದೆ, ನಮ್ಮ ದುಡ್ಡು ಬರುತ್ತೆ ಅಂತ. ಅವ್ರಿಗೆ ಗೊತ್ತಿಲ್ಲ ರೈತರಿಗೆ ಪಾಪ. ಈಗ ದುಡ್ಡು ರಿಲೀಸ್ ಮಾಡಿದ್ರೆ ಯಾರು ಮಾಡ್ತಾರೆ? ಒಂದು ಡಿಸ್ಪ್ಯೂಟ್ ಇರೋ ಲ್ಯಾಂಡ್ಗೆ KDB ದುಡ್ಡು ಕೊಡ್ಬೇಕಂದ್ರೆ ಕೋರ್ಟ್ ಕಟ್ತಾರೆ. ಕೋರ್ಟಲ್ಲಿ ತೀರ್ಮಾನ ಆಗಿ ರೈತರು ಬರೋದು ಎಷ್ಟು ವರ್ಷ ಆಗುತ್ತೆ? ತೀರ್ಮಾನ ಯಾರು ಮಾಡಬೇಕು? ಕೋರ್ಟಲ್ಲಿ ತೀರ್ಮಾನ ಆಗ್ಬೋದು ಎಷ್ಟು ವರ್ಷ ಆಗುತ್ತೆ? ರೈತರು ಅಟ್ಲೀಸ್ಟ್ ಉಳುಮೆ ಮಾಡ್ತಾ ಇದ್ದಾರೆ ಇವತ್ತು. ಅವ್ರ ಹತ್ರ ರೈತರಿಗೆ ದುಡ್ಡು ಬರಲ್ಲ, ಜಮೀನು ಬರಲ್ಲ, ಎರಡೂ ಹೋಗುತ್ತೆ. ರೈತರು ಗೊತ್ತಿಲ್ಲ. ಇದು ತಿಳುವಳಿಕೆ ಹೇಳ್ಬೇಕಂತ ಜವಾಬ್ದಾರಿ ಇರೋರು ಹೇಳ್ಬೇಕು ಇದನ್ನು.
ಸರ್, ಮತ್ತೊಂದು, ನೀವು KDB ವಿರುದ್ಧವಾಗಿ.
ವ್ಯವಸಾಯಕ್ಕೆ ಯೋಗ್ಯ ಇಲ್ಲದಿರ್ತಕ್ಕಂಥ ಜಮೀನಿದ್ರೆ ತಗೊಳ್ಳಿ ಅಂತ ಹೇಳಿದೆ. ಅದು ಬಿಟ್ಟು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಸಾಕಷ್ಟು ಜಮೀನು ಇವತ್ತು ಇಲ್ಲಿಂದ ಬಿಟ್ಟರೆ ನಮಗೆ ಇದೇ ರೋಡಲ್ಲಿ ದಿಬ್ಬೂರಹಳ್ಳಿ ರೋಡಲ್ಲಿ ಹೋದರೆ ಸುಮಾರಿದೆ. ಅದು ಬಿಟ್ಟು ನಮಗೆ ಈಗ ವೈಹುಣಸಹಳ್ಳಿ ರೋಡಲ್ಲಿ ಈ ಕಡೆ ಹೋದರೆ ಸುಮಾರು ಜಮೀನಿದೆ, ವ್ಯವಸಾಯ ಮಾಡೋದಕ್ಕೆ ಯೋಗ್ಯ ಇಲ್ಲದಕ್ಕಂಥ ಜಮೀನಿದೆ. ಅಲ್ಲಿ ಬರಡು ಭೂಮಿ ಇದೆ, ಅಲ್ಲಿ ಬೆಳೆಗಳು ಇರ್ತಕ್ಕಂಥದ್ದು ಯಾರೂ ಇಲ್ಲ, ಅಲ್ಲಿ ತಗೊಳ್ಳಿ ಅಂತ ಹೇಳಾಗಿದೆ. ಇಲ್ಲಿ ಇರ್ತಕ್ಕಂಥ ವ್ಯವಸಾಯಕ್ಕೆ ಯೋಗ್ಯ ಜಮೀನು ಯಾರು ನಮ್ಮ ಹತ್ರ ರೈತರು ಬಂದಿದ್ರೆ ನಾವು ಕೊಡಲ್ಲ ಅಂತ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಟ್ ಇದರಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು ನಡೀತಕ್ಕಂಥ ಇದೆ. ಒಂದು ಕೂಲಂಕುಷವಾಗಿ KDB ಇರ್ತಕ್ಕಂಥ ಏನು ಅವ್ರ ಗೈಡ್ಲೈನ್ಸ್ ಮೇಲೆ ಇದೆಲ್ಲ ಕನ್ಸರ್ನ್ ಲ್ಯಾಂಡ್ ಅಕ್ವಿಜೇಷನ್ ಈಗೆಲ್ಲ ಪೂರ್ತಿ ಅವ್ರು ಏನು ಕೇಳಿದ್ರೆ ಅದು ಕೊಡಲೇಬೇಕಂತ ಏನು ತೀರ್ಮಾನ ಇಲ್ಲ. ರೈತರು ಒಪ್ಪಿಗೆ ಮಾಡಿದ್ರೆ ಮಾತ್ರನೇ ತಗೋಬೇಕಂತದ್ದು ಇದೆ ಕನ್ಸರ್ನ್ ಅಕ್ವಿಜೇಷನಲ್ಲಿ. ಹಂಗಾದ್ರೆ ಅಲ್ಲಿ ಮಿನಿಮಮ್ ಅಟ್ಲೀಸ್ಟ್ ಒಂದು 75% ಭಾಗ ನಾವು ಕೊಡ್ತೀವಂತ ಒಂದು ದಾಖಲಾತಿ ಮಾಡ್ಬೇಕಂತ ಅವತ್ತು ಮಾಡಿದ್ರಲ್ಲ, ಯಾವುದು ರೆಡ್ಡು ಮತ್ತು ಏನು ಯಾವುದು ಚೀಟಿ ಕೊಟ್ರಲ್ಲ, Pink and white ಕೊಟ್ರಲ್ಲ, ಅವತ್ತು ಮಾಡಿರ್ತಕ್ಕಂಥದ್ದು ಕರೆಕ್ಟಾಗಿ ಮಾಡಿಲ್ಲ ಅಂತಕ್ಕಂಥದ್ದು ಎಲ್ಲ ಹೇಳ್ತಾ ಇದ್ದಾರೆ.
Pink and white.
ಅದ್ರ ಬಗ್ಗೆ ನಾವು ವಿರೋಧ ಮಾಡಿದ್ದೀವಿ. ಅದನ್ನು ಸಾರ್ವಜನಿಕವಾಗಿ ಮಾಡ್ತಕ್ಕಂಥದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರಬೇಕು ಅದು. ಬಟ್ ಅದು ಕ್ಲೀನಾಗಿ ಕೊಟ್ಟಿಲ್ಲ ಅವರು, ಕೊಟ್ಟು ಮಾಡಬೇಕಂತ ವಿನಂತಿ ಮಾಡ್ಕೊತೀವಿ.
ಹಿಂದೆ ಆಗಲೇ ನಮ್ಮ ಸ್ನೇಹಿತರು ಹೇಳಿದ್ದಲ್ಲಿ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ್ದ ಉದ್ದೇಶ ಅವತ್ತು ಕೂಡ ನಾನು ರಾಮಚಂದ್ರಗೌಡರಾಗಲಿ ಇನ್ನೊಬ್ಬರಾಗಲಿ ಎಲ್ಲ ನಮ್ಮ NDAಯಲ್ಲಿ ಕೆಲವು ಮುಖಂಡರ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಾದಂಥ ಒಂದು ಕಹಿ ಅನುಭವದಿಂದ ಮಾಡಿದ್ವಿ. ಅದಾದ ನಂತರ ನಮ್ಮಲ್ಲಿ ಯಾವುದೇ ವೈಯಕ್ತಿಕ ಯಾವುದೇ ದ್ವೇಷಗಳಾಗಲಿ ವೈಯಕ್ತಿಕ ರಾಜಕೀಯ ಜಿದ್ದಾಜಿದ್ದಾಗಲಿ ಏನಿಲ್ಲ. ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸದೃಢ ಕಟ್ಟಬೇಕು. ಆ ಒಂದು ಸಣ್ಣ ಪುಟ್ಟ ವೈಮನಸ್ಸುಗಳೆಲ್ಲ ನಾವೆಲ್ಲ ಬದಿಗೊತ್ತು ಇವತ್ತು ರಾಮಚಂದ್ರಗೌಡನ ಇವತ್ತು ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷರಾಗಿ ನಮ್ಮ ವರಿಷ್ಠರು ಮಾಡಿದ್ದಾರೆ. ಅವರು ಕೂಡ ಇದುವರೆಗೂ ತಮ್ಮ ಪತ್ರಿಕಾಗೋಷ್ಠಿ ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಇನ್ನು ವೃದ್ಧಿ ಮಾಡಬೇಕು, ದ್ವಿಗುಣಗೊಳಿಸಬೇಕು. ಪಕ್ಷಕ್ಕೆ ಇನ್ನೂ ಬೇರೆ ಬೇರೆ ಪಕ್ಷದಿಂದ ಎಲ್ಲ ಭಾಳಷ್ಟು ಜನ ಮುಖಂಡರಿದ್ದಾರೆ, ಅವನ್ನೆಲ್ಲರೂ ಕೂಡ ಪಕ್ಷಕ್ಕೆ ಕರೆತಂದು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕಂತ ಸಂಕಲ್ಪ ನಾವೆಲ್ಲ ಕೂಡ ಮಾಡಿದ್ದೀವಿ. ನಮ್ಮ ಒಂದು ಕುಟುಂಬದಲ್ಲಿ ಕೂಡ ಸಣ್ಣ ಪುಟ್ಟ ವೈಷಮ್ಯ, ಅದೇ ರೀತಿ ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆ NDA ಸಂದರ್ಭದಲ್ಲಿ ಸ್ವಲ್ಪ ಆಗಿದೆ. ಇವತ್ತು ಕೂಡ ಇವತ್ತಾಗಲೇ ನಮ್ಮ ತಮ್ಮಿಯವರು ಹೇಳಿದ್ರು, ರಾಷ್ಟ್ರಕ್ಕೆ ಮೋದಿ, ರಾಜ್ಯಕ್ಕೆ ಕುಮಾರಣ್ಣ, ಇನ್ನೊಂದು ಮತ್ತೊಂದು ಸಂತೋಷ, ಅದು ಅವರವರ ಇಚ್ಛೆ, ಅವರವರ ಪಕ್ಷ. ಇವತ್ತು ಅವರು ಕೂಡ ಅವರ ಪಕ್ಷವನ್ನು ಸಂಘಟನೆ ಮಾಡಕ್ಕೆ ಹೊರಟಿದ್ರು ಹೊತ್ತು NDA ಅಂತ ಎಲ್ಲೂ ಮಾತಾಡಿಲ್ಲ. ಅದೇ ರೀತಿ ಇವತ್ತು ನಾವು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ ಸಂಘಟನೆಗೆ ಹೊರಟಿದ್ವಿ. ಸಂಘಟನೆ ಪರ್ವ ಪ್ರಾರಂಭವಾಗಿದೆ. ಈ ಸಂಘಟನೆ ಪರ್ವದಲ್ಲಿ ನಾವೆಲ್ಲ ಸಕ್ರಿಯವಾಗಿ ಭಾಗಿಯಾಗಿ ಇಡೀ ಕ್ಷೇತ್ರದ 34 ಗ್ರಾಮ ಪಂಚಾಯತಿಗಳು ಕೂಡ ನಾವು ಈಗ ಪ್ರಪ್ರಥಮವಾಗಿ ಹೋಬಳಿ ಮಟ್ಟದಲ್ಲಿ ಮಾಡಿ, ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಸಂಘಟನೆಗೆ ನಾವೆಲ್ಲ ಸಂಘಟನೆ ಪರ್ವ ಪ್ರಾರಂಭವಾಗ್ತದೆ. ಎಲ್ಲ ಪದಾಧಿಕಾರಿಗಳು ಕೂಡ ಯಾರು ಸಕ್ರಿಯವಾಗಿ ಪಕ್ಷಕ್ಕೆ ಶಕ್ತಿ ಇದೆ, ಪಕ್ಷಕ್ಕೆ ನಿಷ್ಠೆಯಾಗಿರ್ತಾರೆ, ನಾಯಕತ್ವಕ್ಕೆ ನಿಷ್ಠೆ ಆಗಿರ್ತಾರೆ ಅಂಥವರು ಕೂಡ ಪಕ್ಷದಲ್ಲಿ ಗುರುತಿಸಿ ಅವನು ಕೂಡ ಪದಾಧಿಕಾರಿಗಳು ಮಾಡಬೇಕಂತ ನಾವೆಲ್ಲ ಚಿಂತನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಪಕ್ಷವನ್ನು ಸದೃಢವಾಗಿ ಕಟ್ಟೋಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. NDA ಪ್ರಶ್ನೆ ಬರೋದು ಚುನಾವಣಾ ಸಂದರ್ಭದಲ್ಲಿ, ಅದು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದ ತೀರ್ಮಾನದಲ್ಲಿ ಅವರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಎಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಅಸಮಾಧಾನಕ್ಕೆ ಮೂಲ
ವೈಯಕ್ತಿಕವಾಗಿ ಆದ್ರಿಂದ NDA ಸಂದರ್ಭದಲ್ಲಿ ಮೊನ್ನೆ ನಡೆದಂಥ ಸಭೆಯಲ್ಲಿ ಕೂಡ ನಾನು ಪತ್ರಿಕಾಗೋಷ್ಠಿ ನಿಮ್ಗೆ ಕ್ಲಿಯರಾಗಿ ಹೇಳಿದ್ದೀನಿ, ಹಲವಾರು ಉದಾಹರಣೆಗಳು ಕೊಟ್ಟಿದ್ದೀನಿ, ಪದೇ ಪದೇ ಹೇಳೋದು ಬೇಡ, ಅವೆಲ್ಲ ಮುಗಿದ ಅಧ್ಯಾಯ. ಮುಂದೆ ನಾವು ಪಕ್ಷವನ್ನು ಸದೃಢವಾಗಿ ಕಟ್ಟಿ ಈ ಶಿಡ್ಲಘಟ್ಟ ವಿಧಾನಸಭೆಗೆ ನಿಮ್ಮೆಲ್ಲರ ಸಹಕಾರ, ಜನರ ಆಶೀರ್ವಾದ, ಮತದಾರರ ಆಶೀರ್ವಾದದಿಂದ ಬಿಜೆಪಿ ಶಕ್ತಿಯುತ ಬೆಳೆಸಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮುಂದೆ ಬರತಕ್ಕಂಥ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಭಾರತೀಯ ಜನತಾ ಪಕ್ಷದ ಹೆಚ್ಚು ಬಹುಮತವನ್ನು ಗಳಿಸಿ ಹೆಚ್ಚಿನ ಸ್ಥಾನವನ್ನು ಗಳಿಸಬೇಕು ಅಂತ ನಮ್ಮೆಲ್ಲ ಮೂಲ ಉದ್ದೇಶ ಆಗಿದೆ.
ಸರ್, ಪಕ್ಷವನ್ನು ಬಲಗೊಳಿಸಬೇಕು ಅಂತ ಹೇಳ್ಬಿಟ್ಟು ಅನೇಕ ಸಭೆಗಳಲ್ಲಿ ರಾಮಚಂದ್ರಗೌಡರು ಹೇಳ್ತಾ ಇರ್ತಾರೆ. ಆದರೆ ತಾವು ಮಾಜಿ ಶಾಸಕರು, ಅವ್ರ ಮಾರ್ಗದರ್ಶನ ಇಟ್ಕೊಂಡು ಜೊತೆಯಲ್ಲಿರ್ತಕ್ಕಂಥ ಅದನ್ನು ಬಿಟ್ಟು ಮುನಿಸ್ಕೊಂಡು ಇರತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು.
ಮುನ್ಸ್ಕೊಂಡಿಲ್ಲ ಸರ್ ನಾನು. ಪದೇ ಪದೇ ನೀವು ರಾಮಚಂದ್ರ ಗೌಡರು ನನಗೆ ಯಾವುದೇ ಮುನ್ಸಿಲ್ಲ ಅವರು ಹೇಳಿದ್ದಾರೆ. ಪದೇ ಪದೇ ತಾವು ಪತ್ರಕರ್ತ ಮಿತ್ರರು ಹೇಳ್ತಾ ಇದ್ರಿ ನಮ್ಗೆ ಮುನ್ಸಿಲ್ಲ, ಜಗಳ ಇಲ್ಲ. ನಾನು ಆಗ್ಲೇ ಹೇಳಿದ್ದೀನಿ, ಹಿಂದೆ ನಡೆದಂಥ ಪತ್ರಿಕಾಗೋಷ್ಠಿ ಹೇಳಿದ್ದೀನಿ, NDA ಆದಮೇಲೆ NDA ಆದಂಥ ಮುಖಂಡರು, NDA ಆದಂಥ ಯಾರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮನ್ನೇ ಇರ್ಬೋದು ಅಥವಾ ನಮ್ಮ ಮುಖಂಡರು ಸ್ವಲ್ಪ ಕಡೆಗಿರಲ್ಲ ಒಂದು.